ಭಾನುವಾರ ಎಲ್ಲೆಡೆ ಹನುಮ ಜಯಂತಿಯ ಆಚರಣೆ ನಡೀತಾ ಇತ್ತು. ಹನುಮ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರಗಳು ಜೋರಾಗಿತ್ತು. ಪೂಜೆ, ಭಜನೆ, ಅನ್ನದಾನ ಹೀಗೆ ಭಕ್ತರೆಲ್ಲ ಆಂಜನೇಯನ ಸ್ಮರಣೆಯಲ್ಲಿ ಮುಳುಗಿ ಹೋಗಿದ್ರು. ಇಂಥ ಶುಭ ಗಳಿಗೆಯಲ್ಲಿ ದುಷ್ಕರ್ಮಿಗಳು ಅಟ್ಟಹಾಸ ಮೆರೆದಿದ್ದು ದೇವರ ಸನ್ನಿಧಾನನು ಅಂತ ನೋಡದೆ ರಕ್ತ ಚಿಮ್ಮಿಸಿದ್ದಾರೆ. ಪ್ರಸಾದ ಕೊಡ್ತಿದ್ದವನ ಮೇಲೆ ಅಟ್ಯಾಕ್, ಪೂಜೆಗೆ ಬಂದವನು ಕೊಲೆ. ಹನುಮ ಜಯಂತಿ ಹಿನ್ನೆಲೆ ಆಂಜನೇಯ ದೇವಾಲಯದಲ್ಲಿ ಪೂಜೆ ಮಾಡಿಸೋ ವೇಳೆ jayaprakash ಮೇಲೆ ದುಷ್ಕರ್ಮಿಗಳ ಗ್ಯಾಂಗ್ ಅಟ್ಯಾಕ್ ಮಾಡಿದೆ. ಪೂಜೆ ಮುಗಿಸಿ ಭಕ್ತರಿಗೆ ಪ್ರಸಾದ ನೀಡೋ ಸಂದರ್ಭದಲ್ಲಿ ಸ್ಕೆಚ್ ಹಾಕಿ ಕೂತಿದ್ದ ಗ್ಯಾಂಗ್ ಏಕಾಏಕಿ ಮಚ್ಚು ಲಾಂಗ್ಗಳನ್ನ ಬೀಸಿ ಡೆಡ್ಲಿ ಅಟ್ಯಾಕ್ ಮಾಡಿದೆ. ಅಂದ್ಹಾಗೆ ಈ ಘಟನೆ ನಡೆದಿರೋದು ಬೆಂಗಳೂರಿನ adugodi ಪೊಲೀಸ್ ಠಾಣೆಯ ವ್ಯಾಪ್ತಿಯ ಲಕ್ಕಸಂದ್ರ ಬಳಿ. ಲಕ್ಕಸಂದ್ರ ಬಸ್ ನಿಲ್ದಾಣ ಬಳಿ ಇರೋ ಆಂಜನೇಯನ ದೇವಾಲಯದಲ್ಲಿ ಈ ಘಟನೆ ಸಂಭವಿಸಿದ್ದು. ಪೂಜೆ ಮುಗಿಸಿ ಪ್ರಸಾದ ನೀಡುವಾಗ ಕರೆಕ್ಟ್ ಆಗಿ ದುಷ್ಕರ್ಮಿಗಳು ಮರ್ಡರ್ ಅಟ್ಯಾಕ್ ಮಾಡಿದ್ದಾರೆ. ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗೆ ಬಂದ jayaprakash ಜೀವ ಉಳಿಸಿಕೊಳ್ಳೋಕೆ ಪರದಾಡಿದ್ದಾನೆ. ಆಮೇಲೆ ಓಡಿ ಹೋಗಿ ಅಲ್ಲೇ ರಸ್ತೆ ಪಕ್ಕದಲ್ಲಿದ್ದ ವಿಜಯ್ ಸಾಗರ್ ಹೋಟೆಲ್ ಒಳಗೆ ನುಗ್ಗಿದ್ದಾನೆ. ಒಳಗೆ ನುಗ್ಗಿ ಮುಚ್ಚಿಟ್ಟುಕೊಳ್ಳೋ ಪ್ರಯತ್ನ ಮಾಡಿದ್ದಾನೆ. ಆದ್ರೆ jayaprakash ನ ರಕ್ತ ಹರಿಸಲೇಬೇಕು ಅಂತ ನಿರ್ಧರಿಸಿ ಬಂದಿದ್ದ ಗ್ಯಾಂಗ್ ಅಟ್ಟಾಡಿಸಿ ಅವಿತಿದ್ದವನನ್ನ ಹುಡುಕಿಕೊಂಡಿದ್ದಾರೆ. ವಿಜಯ್ ಸಾಗರ್ ಹೋಟೆಲ್ ಒಳಗೆ ನುಗ್ಗಿ jayaprakash ನ ಪ್ರಾಣ ಹಾರಿಸಿ ಎಸ್ಕೇಪ್ ಆಗಿದ್ದಾರೆ. ವಿಷಯ ತಿಳಿದ ಕೂಡಲೇ ಲಕ್ಕಸಂದ್ರ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ. ಸ್ಥಳ ಪರಿಶೀಲನೆ ಕೂಡ ಮಾಡಿದ್ದಾರೆ. ಕ್ರೈಮ್ ನಡೆದ ಜಾಗದಲ್ಲಿ ಏನಾದ್ರೂ ಸುಳಿವು ಸಿಕ್ಕಿದ್ಯಾ ಅಂತ ವಿಚಾರಿಸಿದ್ದಾರೆ. ಅಷ್ಟೊತ್ತಿಗೆ ಆಗ್ನೇಯ ವಿಭಾಗದ dcpkcbabu ಅವರು ಕೂಡ ಘಟನೆ ಸ್ಥಳಕ್ಕೆ ಭೇಟಿ ನೀಡಿ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಈ ದಿವಸ ಸಾಯಂಕಾಲ ಬಿಟ್ವೀನ್ 6:30 to 6:40 ಅನ್ಕೊಳ್ಳೋಣ, ಆ ಟೈಮಲ್ಲಿ ಒಂದು ಈ ಇನ್ಸಿಡೆಂಟ್ ಆಗಿರೋದು. ಇದೊಂದು ದರ್ಶಿನಿ ಇದೆ ಇಲ್ಲಿ ಹೋಟೆಲು. ಅಲ್ಲಿ ಒಬ್ಬ ವ್ಯಕ್ತಿ, ಇವ್ರು ಯಾರು ಡಿಸೀಸ್ಡ್ ಇದ್ರಲ್ಲಿ jayaprakash ಅಲಿಯಾಸ್ ಅಪ್ಪಿ ಅಂತ ಅವ್ರ ಹೆಸರು. ಅವರು ಇಲ್ಲಿ ಪಕ್ಕದೇ ಒಂದು ಯಾವುದೋ ಒಂದು ಅನ್ನದಾನ ಮಾಡ್ತಾ ಇದ್ರು, ಅಲ್ಲಿ ಪ್ರೋಗ್ರಾಮ್ ಇತ್ತು ಅಂತೆ. ಅಲ್ಲಿ ಅನ್ನದಾನ ಮಾಡಬೇಕಾದಾಗ ಅಲ್ಲಿ ಏನೋ ಸ್ವಲ್ಪ ಬಂದು ನೋಡಿರ್ಬೇಕು ಇವ್ರು ಯಾರು ಅಂತ ತಿಳ್ಕೊಂಡ್ಬಿಟ್ಟು ಅಲ್ಲಿಂದ ಓಡಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಅವ್ರು ಯಾರೋ ಬೆನ್ನು ಹತ್ತಿದ್ದಾರೆ. ಆ ಬೆನ್ನು ಹತ್ತಿದ ನಂತರ ಇಲ್ಲಿ ಈ ಹೋಟೆಲಲ್ಲಿ ಓಡಿ ಬಂದಿದ್ದು ಅವರೊಂದು 4 to 5 members ಬಂದು ಇದು ಮಾಡಿರೋದು ಅಂತ ಒಂದು ನಮಗೆ ಇದು ಕ್ಲಿಯರಾಗಿ ಗೊತ್ತಾಗಿದೆ.
ದುರಂತ ಅಂದ್ರೆ ಈ ಘಟನೆ ನಡೆದಿರೋದು ಹಾಲಿ ಸಚಿವರ ಮನೆ ಬಳಿ ಅನ್ನೋದು ಭಯಾನಕ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಮನೆಯ ಸಮೀಪದಲ್ಲೇ ಈ ಘನಘೋರ ಹತ್ಯೆ ಆಗಿರೋದು ನಿಜಕ್ಕೂ ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದೆ. ಈ ಘಟನೆ ನಡೆದಿರೋದು ಸಂಜೆ 6 ಅಥವಾ 6:30ಕ್ಕೆ. ಇಷ್ಟೆಲ್ಲ ಇದ್ರೂ ಕೂಡ ದುಷ್ಕರ್ಮಿಗಳು ರಾಜಾರೋಷವಾಗಿ ಮಚ್ಚು ಲಾಂಗ್ ಹಿಡಿದು ದೇವಾಲಯಕ್ಕೆ ನುಗ್ಗಿದ್ದಾರೆ. ರಸ್ತೆಯಲ್ಲಿ ಅಟ್ಟಾಡಿಸಿದ್ದಾರೆ ಅನ್ನೋದು ನಿಜಕ್ಕೂ ಭಯ ಹುಟ್ಟಿಸಿದೆ.
ಯಾರು ಈ jayaprakash? ಕೊಲೆ ಮಾಡಿದ್ದು ಯಾರು? ಅಂದ್ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ದ, ಪೂಜೆ ಮಾಡ್ತಾ ಇದ್ದ ಅಂದಾಕ್ಷಣ jayaprakash ಈ ಹಿಂದೆ ಅದೇ ಏರಿಯಾದಲ್ಲಿ ವಾಸವಾಗಿದ್ದ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ jayaprakash ಅಲಿಯಾಸ್ ನಾಯಿ ಅಪ್ಪಿ ಲಕ್ಕಸಂದ್ರದಲ್ಲಿರ್ಲಿಲ್ಲ. ಈ ಹಿಂದೆ ಕೊಲೆ ಕೇಸಲ್ಲಿ ಅಂಧರಾಗಿ ಆಮೇಲೆ ಹೊರಗೆ ಬಂದು ಆಟೋ ಓಡಿಸ್ಕೊಂಡಿದ್ದ. ಹಾಗಾದ್ರೆ ನಾಯಿ ಅಪ್ಪಿನ ಹೊಡೆದಿದ್ಯಾರು? ಇಷ್ಟು ದ್ವೇಷದಿಂದ ಅಟ್ಟಾಡಿಸಿ ಕೊಂದಿದ್ಯಾರು ಅನ್ನೋ ಅನುಮಾನ ಶುರುವಾಗಿದೆ.
ಇವರು ಹಿನ್ನೆಲೆ ಏನು ಅಂತಂತಂದ್ರೆ, ಹಿಂದೆ ಒಂದು 2005-6ರಲ್ಲಿ ಒಂದು ಕೇಸ್ ಆಗಿದ್ದಿದೆ ಇವ್ರದ್ದು. ಅಕ್ಯೂಸ್ ನಂಬರ್ ಬೇರೆ ಒಂದು ಅವ್ರ ಮೇಲೆ ಮೇಜರ್ ಏನು ಇರಿದಿರ್ಲಿಲ್ಲ ಅದರಲ್ಲಿ. ಅದಾದ ನಂತರ ಇವರು ಒಂದು ಆಟೋ ಡ್ರೈವಿಂಗು ಮತ್ತು ಆಟೋ ರೈಡ್ ಮಾಡುವಂಥ ಒಂದು ಕೆಲಸ ಮಾಡ್ತಿದ್ರು. ಅದಾದ ನಂತರ ಇಲ್ಲಿ ಸ್ಪೆಸಿಫಿಕ್ ಆಗಿ ಈ ಏರಿಯಾದಲ್ಲಿ ಇಲ್ಲ ಅಂತ ಇಲ್ಲ, ಅವರು ಬೇರೆ ಬೇರೆ ಕಡೆ ಎಲ್ಲ ಕಡೆ ತಿರುಗಾಟ ಮಾಡ್ಕೊಂಡಿರುವಂಥ ಇವರು. ಆಮೇಲೆ ಇವ್ರದ್ದು ಫ್ಯಾಮಿಲಿಯವ್ರ ಜೊತೆಗೂ ನಾವು ಕೇಳಿದಾಗ ಅದು ಸ್ಪೆಸಿಫಿಕ್ ಆಗಿ ರೆಸಿಡೆನ್ಸ್ ಇಲ್ಲಿ ಇರೋದ್ ಬಗ್ಗೆ ಅವ್ರೇನು ಹೇಳಲ್ಲ, ಬಟ್ ಮೂವ್ಮೆಂಟಲ್ಲಿ ಇರ್ತಿದ್ರು ಅಂತ ಹೇಳ್ತಾರೆ ಅಷ್ಟೇ.
ಅಂದ್ರೆ ಬೇರೆ ಏರಿಯಾದಲ್ಲಿ ವಾಸ ಮಾಡ್ತಿದ್ರು.
ಬೇರೆ ಏರಿಯಾದಲ್ಲಿ ವಾಸ ಮಾಡ್ತಾಯಿದ್ರು. ಆಮೇಲೆ ಇವ್ರದ್ದು ಯಾರು ಫ್ರೆಂಡ್ಸ್ ಇದ್ದಾರೆ, ಒಂದೇನೋ ಹಿಂದಿಂದ ಒಂದೇನೋದು ಇದು ಇರ್ಬೋದು ಅಂತ ಅನ್ಕೊಂತೀವಿ.
ರೀಸೆಂಟ್ ಗಲಾಟೆ.
ರೀಸೆಂಟ್ ಗಲಾಟೆಯಲ್ಲಿ ಯಾವುದು ಕೇಸಸ್ ಇಲ್ಲ ಇವ್ರದ್ದು. 2000 ಅದೇನು ಮರ್ಡರ್ ಕೇಸ್ ಹೇಳಿದೀವಿ 2006ರದ್ದು.
6
ಅದಾದ ನಂತರ ಯಾವುದು ಇವ್ರ ಮೇಲೆ ಕೇಸ್ ಇಲ್ಲ. ಫರ್ದರ್ ಆಕ್ಟಿವ್ ಆಗಿ ಅಂತೂ ಏನು ಇಲ್ಲ ಅಂತ ಅನ್ಸುತ್ತೆ.
ರೌಡಿ ಶೀಟ್ ಏನಾದ್ರು
ರೌಡಿ ಶೀಟ್ ಇಲ್ಲ ಇವ್ರ ಮೇಲೆ, ರೌಡಿ ಶೀಟ್ ಓಪನ್ ಆಗಿಲ್ಲ ಇವ್ರ ಮೇಲೆ. ಅದಾದ ನಂತರ ಫರ್ದರ್ ಇವಾಗ ಏನು ಯಾಕೆ ಇದಾಗಿದ್ದು, ಹಿಂದಿಂದ ಏನಾದರೂ ದ್ವೇಷ ಏನಾದರೂ ಇತ್ತಾ ಅಥವಾ ಇನ್ಸಿಡೆಂಟ್ ಏನಾದ್ರು ಆಗಿತ್ತು, ಅದನ್ನು ಚೆಕ್ ಮಾಡಿಬಿಟ್ಟು ಆದಷ್ಟು ಬೇಗ ನಾವು ಅದನ್ನು ಸೆಕ್ಯೂರ್ ಮಾಡ್ತೀವಿ.
ಹೌದು, jayaprakash ಅಲಿಯಾಸ್ ನಾಯಿ ಅಪ್ಪಿ 2006ರಲ್ಲಿ ಕೊಲೆ ಕೇಸಲ್ಲಿ ಭಾಗಿಯಾಗಿದ್ದ ಅನ್ನೋ ಮಾಹಿತಿ ಇದೆ. ಇದಾದ ಮೇಲೆ ಜಾಗ ಖಾಲಿ ಮಾಡಿ ಬೇರೆ ಕಡೆ ಉಳ್ಕೊಂಡಿದ್ದ. ಜೀವನಕ್ಕೆ ಆಟೋ ಓಡಿಸ್ತಾ ಇದ್ದ ಅಂತ ಗೊತ್ತಾಗಿದೆ. ಊರ್ಬಿಟ್ ಹೋಗಿದ್ರು ಆಗಾಗ ಏರಿಯಾಗೆ ಬಂದ್ ಹೋಗ್ತಾ ಇದ್ದ. ಪ್ರತಿ ವರ್ಷನೂ ಈ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಮಾಡ್ತಾ ಇದ್ನಂತೆ. ಅದೇ ತರ ಈ ವರ್ಷ ಕೂಡ ಬಂದಿದ್ದ. ದೇವಾಲಯಕ್ಕೆ ಅಪ್ಪಿ ಬಂದಿರೋದನ್ನ ಗಮನಿಸಿದ ದುಶ್ಮನ್ ಗ್ಯಾಂಗ್ ಸಡನ್ ಆಗಿ ಗ್ಯಾಂಗ್ ಕಟ್ಟಿ ಸ್ಕೆಚ್ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ದೇವಸ್ಥಾನದಲ್ಲಿ ಅಪ್ಪಿ ಇದ್ದಾನೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕ ಬಳಿಕ ಮಚ್ಚು ಲಾಂಗ್ ಹಿಡಿದು ಸ್ಕೆಚ್ ಹಾಕಿ ಬಂದವರು ದೇವಸ್ಥಾನದೊಳಗೇನೆ ಮರ್ಡರ್ ಮಾಡೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದ್ರೆ ಅಲ್ಲಿಂದ ಎಸ್ಕೇಪ್ ಆದ್ರೂ ಅಪ್ಪಿಯ ಅದೃಷ್ಟ ಇರ್ಲಿಲ್ಲ. ಮತ್ತೊಂದೆಡೆ ನಾಯಿ ಅಪ್ಪಿ ಬರೀ ಆಟೋ ಓಡಿಸ್ಕೊಂಡಿದ್ನಾ ಅಥವಾ ಬೇರೆ ಏನಾದ್ರೂ ಆಕ್ಟಿವಿಟಿ ಇಟ್ಕೊಂಡಿದ್ನಾ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ಹಳೆ ದ್ವೇಷಕ್ಕೆ ಈ ಕೊಲೆಯಾಗಿದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಈ ಹಿಂದಿನ ಯಾವುದೋ ಗಲಾಟೆ ವಿಷಯದಲ್ಲಿ jayaprakash ಮೇಲೆ ದ್ವೇಷ ಇಟ್ಕೊಂಡಿದ್ದವರು ಸ್ಕೆಚ್ ಹಾಕಿ ಮರ್ಡರ್ ಮಾಡಿದ್ದಾರೆ ಅನ್ನೋದು ಸದ್ಯದ ಟಾಕ್.
ಒಟ್ಟು 5 ಜನರ ಗ್ಯಾಂಗ್ ನಾಯಿ ಅಪ್ಪಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನೋದು ತಿಳಿದು ಬಂದಿದ್ದು, adugodi ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. ಒಟ್ನಲ್ಲಿ ಹುಡುಗರ ಸವಾಸಾನೂ ಬೇಡ, ಏರಿಯಾ ಬೇಡ ಅಂತ ಬಿಟ್ಟು ಹೋಗಿದ್ದ jayaprakash ದೇವರ ಆಶೀರ್ವಾದ ಪಡೆಯೋಕೆ ಬಂದು ತನ್ನ ದೇಹವನ್ನೇ ಬಲಿಯಾಗಿಸಿಕೊಂಡಿದ್ದಾನೆ.